ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಒಂದು ಪಟ್ಟೆ ಬಲೆ ದೋಣಿ ಬಂತಪ್ಪ, ಒಂದು ಕಣ್ಕ ಬಪ್ಪ. ಬ್ಯಾಲಿ ಬದಿ ಸಿಕ್ಕಾಪಟ್ಟೆ ಹೈಟ್ ಇತ್ತು, ಅದಕ್ಕೋಸ್ಕರ ಕಾಣಿ ಇಂಚೆಗೆ ಅಬಾಯಿಸಿದ್ರು ದೋಣಿನೇ. ಮತ್ತು ಈಗ ಮನಸ್ಸರ ಹೇಳೋದೆಲ್ಲ ಕಮ್ಮಿ, ಎಲ್ಲ ಈಗ ಮಿಷಿನೇ ಬಂದಿತ್ತು. ಮೂಕಣ್ಣಪ್ಪಲ್ಲ ಇದ್ದೆ ಈಗ ಹೇಳೋಕೆ. ಅದಕ್ಕೋಸ್ಕರ ರೋಪ್ ಒಂದು ಅಬಾಯಿಸಿ ಕಟ್ಟರೆ ಆಯ್ತು, ಅದೇ ಎಳ್ಕಂತತ್ತು. ತರಪ್ ಒಂದು ಜನ ಕೊಡ್ತಿದ್ರೆ ಆಯ್ತು ಅಷ್ಟೇ. ಮೊದಲು ನಮ್ಮ ಅಜ್ಜ ಅಪ್ಪನ ಕಾಲದಾಗೆಲ್ಲ ಯಾರು ದೋಣಿಗೆ ಹೋದ್ರು ಅವರೇ ಎಳಿತಿದ್ರು. ಹಂಗೆ ಹಿಂಗೆ ಅಂದಕ್ಕೆ ಆಚೆ ಈಚೆ ಕೈ ಹಾಕ್ತಿದ್ರು ಎಳೋಕೆ. ಈಗ ದೋಣಿ ಎಲ್ಲ ದಡ್ದಾಯ್ತಲ್ದ, ಅದಕ್ಕೋಸ್ಕರ ಇಂಜಿನ್ ಮೂಲಕ ಪುಲ್ಲಿಗೆ ರೋಪ್ ಹಾಕಿ ಎಳಿತಿದ್ರು ಈಗ. SCD bike. ಹಾಂ, SCD ಮೀನು, ಫುಲ್ SCD ಮೀನು ಇದೆ. ಈಗಷ್ಟೇ ಬಂದದ್ದು ದೋಣಿ ಎಳಿತಿದ್ರ. ಮೀನು ಬೇಕಾದ್ರೆ ಸ್ವಲ್ಪ ತಗೊಂಡು ಹೋಗಿ ಅಷ್ಟೇ ನಾ ಹೇಳು. ನೀರು ಟೈಟ್ ಇತ್ತಾ? ಹಾಂ, ಹೌದಾ ಗೋಪಣ್ಣ? ಈ ದೋಣಿಗೆ ಮೀನಿತ್ತಲ್ಲ ಸ್ನೇಹಿತರೆ, ಇದಕ್ಕೆ SCD ಅಂದ್ರೆ ನಮ್ಮ ಬದಿಗೆ ಬೇರೆ ಬದಿ ಕೊಳಚ, ರಬ್ಬ, ಸ್ವಲ್ಪ ವೆರೈಟಿ ವೆರೈಟಿ ಚೇಂಜಸ್ ಇರುತ್ತೆ. ನಮ್ಮ ದೋಣಿ ಇದ್ರು, ನಾವು ಪಟ್ಟೆ ಬಲೆ ದೋಣಿ ಇದ್ರು ಕಾಂಬ ಒಬ್ಬರು ವೀಡಿಯೋ ಮಾಡ್ಕೊಂಬ ಸರಿ ವ್ಯೂಸ್ ತಗೊಂಬಲ್ಲ. ಈ SCD ಮೀನಿಗೆ ರೇಟೆಲ್ಲ ಕಮ್ಮಿ. ಬೊಂಗಡಿ ಮತ್ತು ಚಿಟ್ಲಿದ್ರೆ ಅಡ್ಡಿಲ್ಲ ಪಾಪ. ಬೊಂಗಡಿ ಇಲ್ಲ, ಚಟ್ಲಿ ಇಲ್ಲ. ಬೊಂಗಡಿ ಇತ್ತಪ್ಪ, ಸಣ್ಣ ಸಣ್ಣ ಬೊಂಗಡಿ ತೋರ್ದು ಕಣಿ, ಸಣ್ಣ ಸಣ್ಣ ಬೊಂಗಡಿ. ಸ್ನೇಹಿತರೆ, ಬಲೆಗೆ ಮೀನು ನೋಡಿ ಖುಷಿ ಪಡ್ಬೋದು, ಆದರೆ ಅದ್ರ ಹಿಂದಿನ ಕಷ್ಟನೇ ಬೇರೆ. ಅಂತೂ ಇಂಜಿನ್ ಫುಲ್ಲಾಗೆ ಬೈಸಿಗೆ ದೋಣಿ ಅಂತೂ ಮೇಲೆ ಬಂತು. ಮತ್ತೆ ಮುಂದಿನ ಡ್ಯೂಟಿ ಬತ್ತೆ ಸ್ನೇಹಿತರೆ.